ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30ಕ್ಕೆ.
ಮಾನ್ಯ ಕೇಳುಗರೆ, ಇದು 90.8 FM Janadhwani ಸಮುದಾಯ ಬಾನುಲಿ ಕೇಂದ್ರ Saragur. ನಾನು ಎಸ್.ಎನ್. ಮೇಘನರಾವ್, ಭರತನಾಟ್ಯ ಕಲಾವಿದೆ ಹಾಗೂ ಸಾಮಾಜಿಕ ಕಾರ್ಯಕರ್ತೆ. ಇಂದು ನನ್ನೊಂದಿಗಿದ್ದಾರೆ ಶ್ರೀಯುತರಾದ ಜಿ.ಎಸ್. ಗಣೇಶ್ ರವರು. ಇವರು ನಿವೃತ್ತ ಭಾರತೀಯ ಜೀವ ವಿಮಾ ನಿಗಮದ ನೌಕರರು, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಚಿಂತಕರು, ಮೈಸೂರು. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು. ಹಾಗೆ ನಿಮಗೂ ಕೂಡ ಸ್ವಾಗತ.
ಈ ಹಿಂದೆ ನಾವು ವೀರಮಾತೆ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಬಗ್ಗೆ ವಿಷಯವನ್ನ ಹಂಚಿಕೊಂಡಿದ್ವಿ. ವೀರಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಅವರು 300ನೇ ಜನ್ಮಶತಾಬ್ದಿ ವರ್ಷದ ಸಂದರ್ಭದಲ್ಲಿ ಆಕೆಯನ್ನ ಸ್ಮರಣೆ ಕೂಡ ಮಾಡ್ಕೊಂಡಿದ್ವಿ. ಈಗ ರಾಣಿ ದುರ್ಗಾವತಿಯ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದ್ರೆ ವೀರಾವತಾರೆ ವೀರಾಂಗನ ಎಂದು ಖ್ಯಾತಳಾದ Rani Durgavathi ಎಲ್ಲಿಯವರು? ಇವಳ ಬಗ್ಗೆ ಒಂದಿಷ್ಟು ಮಾಹಿತಿ ಹಂಚಿಕೊಳ್ಬಹುದಾ?
ಖಂಡಿತ. ರಾಣಿ ದುರ್ಗಾವತಿಯ ಜನನ 5ನೇ ಅಕ್ಟೋಬರ್ 1524ರಲ್ಲಿ, ಅಂದರೆ 501 ವರ್ಷದ ಹಿಂದೆ. ಕಳೆದ ವರ್ಷ ರಾಣಿ ದುರ್ಗಾವತಿಯ 500ನೇ ಜನ್ಮ ವರ್ಷದ ದಿನವನ್ನು ಆಚರಿಸಲಾಗಿದೆ. ಇವಳ ತಂದೆ ಇಂದಿನ ಮಧ್ಯಪ್ರದೇಶಕ್ಕೆ ಸೇರಿದ ಗೋಂಡ್ವಾಲಾ ಪ್ರದೇಶದ ಚಂದೇಲ್ ದೊರೆ ಕೀರ್ತಿಸಿಂಹನ ಏಕಮೇವ ಪುತ್ರಿ. ಇವಳು ಮನಿಯಾಗಡದ ಮನಿಯಾದೇವಿಯ ಅನುಗ್ರಹದಿಂದ ಜನಿಸಿದಳು ಎಂದು ತಿಳಿದು ಬಂದಿದೆ. ಇವಳ ಜನ್ಮಸ್ಥಳ ಇಂದಿನ ಉತ್ತರ ಪ್ರದೇಶ ಹಾಗೂ ಮಧ್ಯಪ್ರದೇಶದ ಗಡಿಭಾಗದಲ್ಲಿತ್ತು.
ಬಾಲ್ಯದಿಂದಲೇ ಇವಳು ಶಸ್ತ್ರ ಹಾಗೂ ಶಾಸ್ತ್ರವನ್ನು ಕಲಿತಿದ್ದಳು. ವಿಶೇಷವಾಗಿ ಶಸ್ತ್ರವಿದ್ಯೆಯನ್ನು ಚೆನ್ನಾಗಿ ಬಲ್ಲವಳಾಗಿದ್ದಳು. ಮೊಹಮ್ಮದ್ ಗಜ್ನಿಯನ್ನು ಹಿಮ್ಮೆಟ್ಟಿಸಿದ ವಿದ್ಯಾಧರ ಚಕ್ರವರ್ತಿಯ ಕುಟುಂಬಕ್ಕೆ ಸೇರಿದವಳು ಇವಳು ಎಂಬುದು ಒಂದು ವಿಶೇಷ.
ರಾಣಿ ದುರ್ಗಾವತಿಯ ವೈವಾಹಿಕ ಬದುಕಿನ ಬಗ್ಗೆ ತಿಳಿಸ್ಕೊಡ್ತೀರಾ?
Rani Durgavathi 1542ರಲ್ಲಿ ಮನಿಯಾಗಡದ ರಾಜ ಗೌಂಡ ಸಂಗ್ರಾಮ ಸಿಂಹನ ಹಿರಿಯ ಮಗ ದಳಪತಿ ಸಿಂಹನೊಂದಿಗೆ ವಿವಾಹವಾದಳು. ಇವರ ವಿವಾಹದ ಕಾರಣದಿಂದ ಚಂದೇಲ ಹಾಗೂ ಗೋಂಡ ರಾಜವಂಶಗಳು ಒಂದಾಗಲು ಸಹಕಾರಿಯಾಯಿತು. ಅನಂತರದ ದಿನದಲ್ಲಿ ಅಂದರೆ 1545ರಲ್ಲಿ ವೀರನಾರಾಯಣ ಎಂಬ ಪುತ್ರನ ಜನನವಾಯಿತು.
ರಾಣಿ ದುರ್ಗಾವತಿಯ ಜೀವನದಲ್ಲಿ ಎದುರಾದ ಸಂಕಷ್ಟವನ್ನ ಮನವರಿಕೆ ಮಾಡಿಕೊಡ್ತೀರಾ? ಕಾರಣ, ಇಂದು ನಾವು ಏನೆಲ್ಲ ಸವಲತ್ತುಗಳನ್ನು ಹೊಂದಿ ಸಂತೃಪ್ತ ಜೀವನವನ್ನ ನಡೆಸ್ತಾ ಇದ್ದೀವಿ. ಆದರೆ ಈ ವೀರ ವನಿತೆಯರು ಪಟ್ಟ ಕಷ್ಟವನ್ನು ಸ್ವಲ್ಪವಾದರೂ ಅರಿತರೆ ನಾವು ನಮ್ಮ ಬಾಳಿನಲ್ಲೂ ಎದುರಾಗುವ ಸಮಸ್ಯೆಗಳನ್ನ ನಿವಾರಣೆ ಮಾಡಿಕೊಳ್ಳಬಹುದಲ್ವಾ?
ಖಂಡಿತ ಹೌದು. ಇಂದು ನಾವು ಸಾಮಾಜಿಕ ಜಾಲತಾಣ, ತಂತ್ರಜ್ಞಾನ ಯುಗದಲ್ಲಿದ್ದೇವೆ. ನಮಗೆ ಬೇಕಾದ ಎಲ್ಲ ವಸ್ತು ವಿಷಯಗಳು ನಮ್ಮ ಮುಂದೆ ಬರುತ್ತದೆ. ಈ ಹಿಂದೆ ಈ ವ್ಯವಸ್ಥೆಗಳು ಇರಲಿಲ್ಲ. ಆ ದಿನಗಳಲ್ಲಿ ಅವರುಗಳು ಅನುಭವಿಸಿದ ಕಷ್ಟಗಳನ್ನು ಒಮ್ಮೆ ಸ್ಮರಿಸಿಕೊಳ್ಳುವುದು ಒಳಿತು. ಅಂದಿಗೂ ಇಂದಿಗೂ ಸಾಮಾಜಿಕ ವ್ಯವಸ್ಥೆ ಹೇಗಿದೆ ಎಂದು ಅರಿತಾಗ ನಮ್ಮ ಬಾಳು ಎಷ್ಟು ಸುಂದರವಾಗಿದೆ ಎಂದು ತಿಳಿದುಬರುತ್ತದೆ. ಇವಳ ಪತಿಯಾದ ದಳಪತಿ ಸಿಂಹನು 1550ರ ಸಂದರ್ಭದಲ್ಲಿ ಶತ್ರುಗಳೊಡನೆ ಸೆಣಸಾಡುತ್ತಲೇ ವೀರಗತಿಯನ್ನು ಪಡೆದನು. ಅಂದರೆ ವಿವಾಹವಾದ 8 ವರ್ಷಕ್ಕೆ ತನ್ನ ಪತಿಯನ್ನು ಕಳೆದುಕೊಳ್ಳಬೇಕಾಯಿತು Rani Durgavathi. ಅಲ್ಲದೆ ಅಂದಿನ ದಿನದಲ್ಲಿದ್ದ ರಾಜರಾಜರ ನಡುವಿನ ದ್ವೇಷದ ಕಾರಣಕ್ಕೆ ಇವಳ ಮಾವ ಹಾಗೂ ತಂದೆ ಇಬ್ಬರೂ ಕೂಡ ಬಲಿಯಾದರು. ಈ ಎಲ್ಲ ಸಾವು ನೋವುಗಳ ನಡುವೆಯೂ Rani Durgavathi ಧೃತಿಗೆಡದೆ ರಾಜ್ಯಾಡಳಿತವನ್ನು ತನ್ನ ಕೈಗೆ ತೆಗೆದುಕೊಳ್ಳಬೇಕಾಯಿತು. ಇವಳ ಮಗ ವೀರನಾರಾಯಣ ಇನ್ನು ಬಾಲಕನಾದುದರಿಂದ ಇವಳು ಆಡಳಿತವನ್ನು ನಡೆಸುವ ಹಂತಕ್ಕೆ ತಲುಪಿದಳು. ಆದರೆ ಇಂತಹ ಪರಿಸ್ಥಿತಿಯಲ್ಲಿ ಎದೆಗುಂದದೆ ತನ್ನ ಪ್ರಜೆಗಳ ಸುಖ ಸುರಕ್ಷತೆಗೆ ಇವಳು ತೆಗೆದುಕೊಂಡ ನಿರ್ಧಾರವನ್ನು ಓದಿದಾಗ ನಮಗೆ ಇಂದಿಗೂ ರೋಮಾಂಚನವಾಗುತ್ತದೆ. ಅಂದರೆ ಅಂದು ಮಹಿಳೆಯು ಸಬಲೆಯಾಗಿದ್ದಳು ಎಂಬುದನ್ನು ಪರಿಗಣಿಸಬಹುದು ಅಲ್ಲವೇ?
ಖಂಡಿತ.
ಇವಳ ಆಡಳಿತ ವೈಖರಿಯ ಬಗ್ಗೆ ತಮಗೆ ತಿಳಿದ ಒಂದಿಷ್ಟು ಮಾಹಿತಿಯನ್ನ ಹಂಚ್ಕೋತೀರಾ?
16ನೇ ಶತಮಾನದ ಮಧ್ಯಭಾಗದಲ್ಲಿ ಇವಳ ಆಡಳಿತವಿತ್ತು. ಇವಳ ಆಡಳಿತಾವಧಿಯಲ್ಲಿ ಸಿಂಗೌರ್ಗೌಡದ ಬದಲಿಗೆ ಚೌರಗಡಕ್ಕೆ ತನ್ನ ರಾಜಧಾನಿಯನ್ನು ಬದಲಿಸಿದಳು. ನರ್ಮದಾ ಕಣಿವೆ ಹಾಗೂ ಉತ್ತರ ಮಧ್ಯಪ್ರದೇಶದ ಭಾಗವಾದ ಗರ್ಹಾ ಕಟಾಂಗ್ ಪ್ರದೇಶದಲ್ಲಿ ಇವಳ ರಾಜ್ಯವಿತ್ತು. ಇವಳ ರಾಜ್ಯಭಾರ ಸಮಯದಲ್ಲಿ ಪ್ರಜೆಗಳ ಒಳಿತಿಗಾಗಿ ಕಠೋರವಾದ ಕಾನೂನುಗಳನ್ನು ಜಾರಿಗೆ ತಂದಿದ್ದಳು. ಇವಳ ಆಡಳಿತಾವಧಿಯಲ್ಲಿ ಇಲ್ಲಿನ ಜನತೆ ಉತ್ತಮ ಬದುಕನ್ನು ನಡೆಸಬೇಕು ಎಂಬುದೇ ಪ್ರಮುಖ ಕಾರಣವಾಗಿತ್ತು. ಇವಳ ಆಡಳಿತ ಕಾಲದಲ್ಲಿ ಇವಳ ರಾಜ್ಯದಲ್ಲಿ ಸುಭಿಕ್ಷತೆ ಇತ್ತು ಎಂದು ಕೂಡ ತಿಳಿದು ಬರುತ್ತದೆ. ಅಂದರೆ ಆರ್ಥಿಕ ಕ್ಷೇತ್ರದಲ್ಲಿ ತನ್ನ ಆಡಳಿತವನ್ನು ಯಶಸ್ವಿಯಾಗಿ ನಡೆಸಿದ್ದಳು ಎಂಬುದಕ್ಕೆ ಇದು ಸಾಕ್ಷಿಯಲ್ಲವೇ?
ಹೌದು, ಇವಳು ವೀರಾಂಗನೆ ಅಂತಲೂ ವೀರ ವನಿತೆ ಅಂತಲೂ ಪ್ರಸಿದ್ಧಳು ಅಂತ ಅಂದಮೇಲೆ ಇವಳು ಕೂಡ ಶೌರ್ಯದಿಂದ ಎದುರಾಳಿಗಳನ್ನ ಎದುರಿಸಿರಲೇಬೇಕಲ್ವಾ? ಹಾಗಾಗಿ ಇವಳ ಶೌರ್ಯ ಸಾಹಸದ ಅಂಶಗಳನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡೋಣವಾ?
ಖಂಡಿತ. ಇವಳು ಸುಮಾರು 50ಕ್ಕೂ ಹೆಚ್ಚು ಯುದ್ಧಗಳನ್ನು ಎದುರಿಸಿದ್ದಾಳೆ. ವಿಶೇಷವೆಂದರೆ 3 ಬಾರಿ ಮೊಘಲರನ್ನು ಸೋಲಿಸಿದ ಕೀರ್ತಿ ಇವಳದು. ಇದರಲ್ಲಿ ಮೊಘಲರು ಹಾಗೂ ಅಕ್ಕಪಕ್ಕದ ರಾಜರುಗಳು ಸೇರಿರುತ್ತಾರೆ. ವಿಶೇಷವಾಗಿ ಮೊಘಲರನ್ನು, ಅದರಲ್ಲೂ ಅಕ್ಬರ್ನನ್ನು ಸೋಲಿಸಿದ ಖ್ಯಾತಿ ಇವಳದು. ರಣರಂಗದಲ್ಲಿ ಜಾಣ್ಮೆಯ ತಂತ್ರಗಾರಿಕೆ ಇವಳದಾಗಿತ್ತು. ಎಂತಹ ಪ್ರತಿಕೂಲ ಪರಿಸ್ಥಿತಿ ಎದುರಾದರೂ ತನ್ನ ಬುದ್ಧಿವಂತಿಕೆಯಿಂದ, ಚಾಕಚಕ್ಯತೆಯಿಂದ ಚಿಂತಿಸಿ ಉತ್ತಮ ನಿರ್ಧಾರ ತೆಗೆದುಕೊಳ್ಳುವ ಮನಸ್ಥಿತಿ ಇವಳದಾಗಿತ್ತು. ಇವಳು ತನ್ನ ಜನರ ಕಲ್ಯಾಣಕ್ಕೆ ಪ್ರಾಧಾನ್ಯತೆ ನೀಡಿದ್ದಳು ಹಾಗೂ ತನ್ನ ರಾಜ್ಯದ ರಕ್ಷಣೆಯನ್ನು ಮಾಡುವಲ್ಲಿ ಎಲ್ಲ ರೀತಿಯಲ್ಲೂ ಸನ್ನದ್ಧಳಾಗಿದ್ದಳು. ಸರಿಸುಮಾರು 16 ವರ್ಷಗಳ ಕಾಲ ಆಡಳಿತ ನಡೆಸಿದವಳು ಇವಳು. ಎಂತಹ ಪ್ರತಿಕೂಲ ಪರಿಸ್ಥಿತಿಯಲ್ಲೂ ಎದೆಗುಂದದೆ ಮುಂದೆ ಸಾಗುವ ಧೈರ್ಯ ಇವಳದಾಗಿತ್ತು.
ಇವಳ ರಾಜ್ಯದ ಮೇಲೆ ಅಕ್ಬರ್ನ ದೃಷ್ಟಿ ಬೀಳಲು ಕಾರಣ ಏನಿರಬಹುದು?
ಇದೇ ಕಾರಣವೊಂದು ಇದೆ. ಇವಳ ರಾಜ್ಯದ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಆನೆಗಳ ವಾಸಸ್ಥಾನ ಇತ್ತು. ಹಾಗಾಗಿ ಆನೆಗಳನ್ನು ಪಳಗಿಸಿ ಯುದ್ಧದಲ್ಲಿ ಅಂದಿನ ಕಾಲದಲ್ಲಿ ಬಳಸುತ್ತಿದ್ದರು. ಹಾಗಾಗಿ ಮೊಘಲ್ ದೊರೆ ಅಕ್ಬರನಿಗೆ ಅಲ್ಲಿನ ಆನೆಗಳನ್ನು ಸೆರೆಹಿಡಿದು ತನ್ನ ಸೈನ್ಯವನ್ನು ಬಲಪಡಿಸಿಕೊಳ್ಳುವ ಹಂಬಲ ಇವನದಾಗಿತ್ತು. ಇದಕ್ಕೆ Rani Durgavathi ಅಡ್ಡಿಯಾಗಿದ್ದಳು. ಇವಳನ್ನು ಸೋಲಿಸಿ ಇವಳ ರಾಜ್ಯವನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡರೆ ತನ್ನ ದುರುದ್ದೇಶ ಈಡೇರುತ್ತದೆ ಎಂಬ ಅಂಶದಿಂದ ಇವನಿಗೆ ಇವಳ ರಾಜ್ಯದ ಮೇಲೆ ಕಣ್ಣು ಬಿದ್ದಿತು. ತದನಂತರ ಆನೆಗಳನ್ನು ಸೆರೆ ಹಿಡಿದು ಪಳಗಿಸಿ ಯುದ್ಧಕ್ಕೆ ಬಳಸಿಕೊಳ್ಳುವ ಹುನ್ನಾರ ಇವನದು.
ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿಗಳ ಹಿಂದೆ ಅಥವಾ ಜೊತೆಯಲ್ಲಿ ಕೆಲವು ವ್ಯಕ್ತಿಗಳು ಇರ್ತಾರೆ.
ಅಂತೆಯೇ ಇವಳ ಯಶಸ್ವಿ ಆಡಳಿತಕ್ಕೆ ಕಾರಣರಾದವ್ರು ಯಾರು? ಅವರ ಬಗ್ಗೆ ಮಾಹಿತಿ ಹಂಚಿಕೊಳ್ಬಹುದಾ?
ಯಾವುದೇ ಒಬ್ಬ ವ್ಯಕ್ತಿಯ ಹಿಂದೆ ಒಬ್ಬ ವ್ಯಕ್ತಿ ಇದ್ದೇ ಇರ್ತಾರೆ. ಅದೇ ರೀತಿಯಲ್ಲಿ ರಾಣಿ ದುರ್ಗಾವತಿಯ ಆಡಳಿತದ ಯಶಸ್ಸಿಗೆ ಇವಳ ಸಂಪುಟದ ಮಂತ್ರಿಗಳಾದ ಅದರ್ ಕಾಯಸ್ಥ ಹಾಗೂ ಮಾನ್ ಠಾಕೂರ್ ಪ್ರಮುಖವಾಗಿ ಕಾರಣರು. ಅಂದಿನ ದಿನದಲ್ಲಿ ಮೊಘಲರ ಆಡಳಿತ ವಿಸ್ತಾರವನ್ನು ತಡೆಗಟ್ಟುವಲ್ಲಿ ಇವರ ಪ್ರಯತ್ನ ಪ್ರಮುಖವಾದುದು. ಅಂತಹ ವೀರವನಿತೆ Rani Durgavathi ಎಂದರೆ ಅತಿಶಯೋಕ್ತಿಯಲ್ಲ. ಇದೇ ಸಂದರ್ಭದಲ್ಲಿ ಹಲವು ಪುರುಷ ಪ್ರಧಾನ ರಾಜರುಗಳೇ ಮೊಘಲರಿಗೆ ಶರಣಾಗಲು ಸಿದ್ಧರಿದ್ದಾಗ ಅವರ ಎದುರು ನಿಂತು ಹೋರಾಡುವ ಇವಳ ಆತ್ಮಸ್ಥೈರ್ಯವನ್ನು ನಾವು ಮೆಚ್ಚಲೇಬೇಕು.
ಖಂಡಿತ. ಇಂದಿಗೂ ವಿಶ್ವವಿಖ್ಯಾತವಾಗಿರುವ ಅದ್ಭುತ ಶಿಲ್ಪಕಲೆಗಳನ್ನು ಒಳಗೊಂಡಿರುವ ಮಧ್ಯಪ್ರದೇಶದ ಖಜುರಾಹೋ ಮಂದಿರಗಳಿಗೂ ಇವಳ ಕುಟುಂಬದವರಿಗೂ ಏನಾರ ಸಂಬಂಧ ಇದೆಯಾ?
ಇವಳ ರಾಜಮನೆತನದವರೇ ಖಜುರಾಹೋ ಮಂದಿರಗಳ ನಿರ್ಮಾತೃಗಳು. 11ನೇ ಶತಮಾನದಲ್ಲಿ ಇವರ ವಂಶದವರು ದೇವಾಲಯಗಳು ಹಾಗೂ ಕಳಂಜರ್ ಕೋಟೆಗಳನ್ನು ಉತ್ತಮ ಶಿಲ್ಪಕಲೆಗಳೊಂದಿಗೆ ಇವರ ವಂಶದ ಖ್ಯಾತಿ ಇತ್ತು. ಅವರುಗಳ ಕಾಲದಲ್ಲಿ ಹಲವು ಮಂದಿರಗಳು ಕೂಡ ನಿರ್ಮಾಣವಾಗಿವೆ. ಇಂದಿಗೂ ವಿಶ್ವದೆಲ್ಲೆಡೆ ಕೀರ್ತಿಯನ್ನು ಪಡೆದಿರುವ ಖಜುರಾಹೋ ಮಂದಿರಗಳು ಇವರ ಕಾಲದ್ದು ಎಂಬುದೇ ಒಂದು ವಿಶೇಷ ಸಂಗತಿ.
ರಾಣಿ ದುರ್ಗಾವತಿಯನ್ನ ಹೇಗೆಂದು ವರ್ಣಿಸಬಹುದು?
Rani Durgavathi ಧೀರಳು, ಕೆಚ್ಚೆದೆ ಉಳ್ಳವಳು, ಆಡಳಿತ ಕೌಶಲ್ಯ ಹೊಂದಿದವಳು, ಸುಂದರಳು, ಜನಾನುರಾಗಿಯೂ, ಸಾಂಸ್ಕೃತಿಕ ಸಿರಿವಂತಿಕೆಯ ರಕ್ಷಕಿಯಾಗಿಯೂ, ಶೌರ್ಯಶಾಲಿಯ, ಸರ್ವಧರ್ಮ ಸಹಿಷ್ಣುತೆಯನ್ನು ಹೊಂದಿದವಳು ಎಂದು ಬಣ್ಣಿಸಬಹುದು.
ಅಕ್ಬರನ ಆಸ್ಥಾನದ ಇತಿಹಾಸಕಾರ ಇವಳನ್ನ ವರ್ಣಿಸಿರುವ ಬಗ್ಗೆ ನಮಗೆ ಮಾಹಿತಿ ತಿಳಿದು ಬಂದಿದೆ. ಅಂದರೆ ವಿರೋಧಿ ರಾಜರುಗಳಿಗೂ ಇವಳ ಖ್ಯಾತಿ ಹರಡಿತ್ತು ಎಂಬ ಅಂಶ ಇದರಿಂದ ಗೊತ್ತಾಗತ್ತಲ್ವಾ?
ಹೌದು, ಅಕ್ಬರ್ನ ಆಸ್ಥಾನದಲ್ಲಿ ಇತಿಹಾಸಕಾರ ಅಬುಲ್ ಫಜಲ್ ತನ್ನ ಅಕ್ಬರ್ ನಾಮಾದಲ್ಲಿ ಬರೆದಿದ್ದಾನೆ. ಇವಳ ಆಡಳಿತವನ್ನು, ಇವಳ ಕೀರ್ತಿಯನ್ನು, ಇವಳ ಸೌಂದರ್ಯವನ್ನು, ಇವಳ ಆಡಳಿತ ವಿಶೇಷತೆಯನ್ನು ದಾಖಲಿಸಿದ್ದಾನೆ. ಅವುಗಳಲ್ಲಿ ನರಭಕ್ಷಕ ಹುಲಿಯನ್ನು ಇವಳು ಲೀಲಾಜಾಲವಾಗಿ ಬೇಟೆಯಾಡಿ ಕೊಂದು ತನ್ನ ಹಳ್ಳಿಗರಿಗೆ ನೆಮ್ಮದಿಯನ್ನು ಉಂಟುಮಾಡಿದ್ದಳು ಎಂಬ ಅಂಶ. ಇವಳ ಈ ಪರಾಕ್ರಮವನ್ನು ಮೆಚ್ಚಿ ಸಂಗ್ರಾಮಸಿಂಹನು ಭವಾನಿ ಎಂಬ ರತ್ನಖಚಿತ ಕಟಾರಿಯನ್ನು ನೀಡಿದ್ದನು. ಇದು ಸದಾಕಾಲ ಇವಳೊಂದಿಗೆ ಇರುತ್ತಿತ್ತು ಎಂದು ತಿಳಿದುಬಂದಿದೆ. ಅಲ್ಲದೆ ಒಮ್ಮೆ ನರ್ಮದಾ ನದಿಯನ್ನು ದಾಟುವಾಗ ತನ್ನ ಆನೆಯ ಮಾವುತನ ಮಗು ನೀರಿಗೆ ಬಿದ್ದಾಗ ದುರ್ಗಾವತಿಯೇ ಆ ಮಗುವನ್ನು ರಕ್ಷಿಸಿದ್ದಳು.
ಮತ್ತೊಮ್ಮೆ ಶ್ರೀಮಂತನೊಬ್ಬನು ಬಡವನಿಗೆ ಸಾಲ ಕೊಟ್ಟಿದ್ದನು. ಆದರೆ ಆ ಬಡವನು ತಾನು ಪಡೆದ ಸಾಲವನ್ನು ಹಿಂದಿರುಗಿಸಲು ಆಗಲಿಲ್ಲ. ಈ ಕಾರಣವನ್ನೇ ಮುಂದಿಟ್ಟುಕೊಂಡು ಆ ಶ್ರೀಮಂತನು ಇವನ ಮಗಳನ್ನು ತನಗೆ ವಿವಾಹ ಮಾಡಿಕೊಡಬೇಕೆಂದು ಪೀಡಿಸುತ್ತಿದ್ದನು. ಇದನ್ನರಿತ ಇವಳು ಶ್ರೀಮಂತನಿಗೆ ತಕ್ಕ ಬುದ್ಧಿಯನ್ನು ಕಲಿಸಿದಳು ಎಂದೆಲ್ಲ ವಿವರವನ್ನು ನೀಡಿದ್ದಾನೆ.
ಇಂತಹ ಸಾಹಸಿಯಾದ ರಾಣಿ ದುರ್ಗಾವತಿಯ ಸೈನ್ಯದ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ಈಗಾಗಲೇ ಹೇಳಿದಾಗೆ 50 ಯುದ್ಧಗಳನ್ನು ಎದುರಿಸಿರುವಂಥ ಇವಳ ಸೈನ್ಯದಲ್ಲಿ 20,000 ಮಂದಿ ಸೈನಿಕರಿದ್ದರು. 1,000ಕ್ಕೂ ಹೆಚ್ಚು ಆನೆಗಳು ಇದ್ದವು. ಅಂದರೆ ಇವಳು ತನ್ನ ರಾಜ್ಯದ ರಕ್ಷಣೆಗೆ ಯಾವ ರೀತಿಯಲ್ಲಿ ಪರಿಣತಿ ಹೊಂದಿದ್ದಳು ಎಂಬುದು ತಿಳಿದುಬರುತ್ತದೆ. ಮೊಘಲ್ ಪ್ರತಿನಿಧಿ ಅಸಫ್ ಖಾನ್ ಪ್ರಾರಂಭದ ದಿನದಲ್ಲಿ ಇವರೊಂದಿಗೆ ವ್ಯಾಪಾರ ಒಪ್ಪಂದವನ್ನು ಮಾಡಿಕೊಳ್ಳುವ ಮೂಲಕ ಸಂಪರ್ಕಕ್ಕೆ ಬಂದನು. ತದನಂತರ ತನ್ನ ಗೂಢಚಾರರನ್ನು ಬಿಟ್ಟು ಇವಳನ್ನು ಸೋಲಿಸುವ ಪ್ರಯತ್ನವನ್ನು ಮಾಡುತ್ತಲೇ ಇದ್ದನು. ಅಂದರೆ ಮೊಘಲರ ರಾಜ್ಯ ವಿಸ್ತಾರ ಮಾಡಿಕೊಳ್ಳುವ ಪ್ರಯತ್ನ ಇದು ಆಗಿತ್ತು.
ಅಂದರೆ 1000 ಆನೆಗಳನ್ನು ಪಳಗಿಸಿ ತನ್ನ ಯುದ್ಧದಲ್ಲಿ ಬಳಸ್ತಿದ್ಲು ಎಂದು ಅರ್ಥ ಆಗ್ತಾ ಇದೆ ನಮಗೆ. ಇವಳ ರಕ್ಷಣಾ ತಂತ್ರ ಎಂಥದಿರಬಹುದು? ಹಾಗೆ ಇವಳ ಬಹುಮುಖ ಪ್ರತಿಭೆಯನ್ನ ಹೇಗೆ ವರ್ಣಿಸಬಹುದು?
ಇವಳು ಇತರರಂತೆ ತನ್ನ ಆಡಳಿತ ಪ್ರದೇಶಗಳಲ್ಲಿ ಕೆರೆ ಕಟ್ಟೆಗಳನ್ನು ನಿರ್ಮಿಸಿ ಜನತೆಗೆ ಬೇಕಾದ ಜಲವನ್ನು ಒದಗಿಸುವಲ್ಲಿ ಯಶಸ್ವಿಯಾಗಿದ್ದಳು. ಇವಳು ಅಂದು ಕಟ್ಟಿಸಿದ ರಾಣಿತಾಲ್, ಅವರತಾಲ್, ಚರಿತಾಲ್ ಕೆರೆಗಳು ಇಂದಿಗೂ ಸಾಕ್ಷಿಯಾಗಿವೆ. ಇವಳು ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಳು. ವಿವಿಧ ಕ್ಷೇತ್ರದ ವಿದ್ವಾಂಸರನ್ನು ಗೌರವಿಸುತ್ತಿದ್ದಳು. ಇವಳ ಆಡಳಿತಾವಧಿಯಲ್ಲಿ ಮುಸ್ಲಿಮರಿಗೂ ಕೂಡ ಉನ್ನತ ಹುದ್ದೆಯನ್ನು ನೀಡುವ ಮೂಲಕ ನೈಜ ಜಾತ್ಯತೀತತೆಯನ್ನು ಮೆರೆದಿದ್ದಳು.
ರಾಣಿ ದುರ್ಗಾವತಿಯ ಬದುಕಿನ ಅಂತ್ಯ ಯಾವ ರೀತಿಯಾಯಿತು ತಿಳಿಸಬಹುದಾ?
Rani Durgavathi 1564ರ ಜೂನ್ ಸಂದರ್ಭದಲ್ಲಿ ಅಕ್ಬರನ ಸೈನ್ಯ, ಅಂದರೆ ಮೊಘಲರ ಸೈನ್ಯದ ನಾಯಕ ಅಸಫ್ ಖಾನ್ನೊಂದಿಗೆ ದಾಮೋಹ್ ಎಂಬಲ್ಲಿ ಯುದ್ಧ ಸಾಗಿತ್ತು. ಇವಳ ಪಡೆ ಶತ್ರುಪಡೆಯನ್ನು ಸಮರ್ಥವಾಗಿ ಹಿಮ್ಮೆಟ್ಟಿಸಿತು ಕೂಡ. ಆದರೆ ರಾತ್ರಿಯಾದ ಕಾರಣ ನಾವು ಯುದ್ಧ ಮಾಡುವುದು ಬೇಡ ಎಂಬ ಸಲಹೆಯನ್ನು ಇಬ್ಬರೂ ಒಪ್ಪಿದ್ದರು. ಅದಕ್ಕೆ ಒಪ್ಪಿದ ಇವಳು ಕದನಕ್ಕೆ ವಿರಾಮ ನೀಡಿದ್ದಳು. ಆದರೆ ಶತ್ರುಸೇನೆ ರಾತ್ರೋರಾತ್ರಿ ಮತ್ತೆ ದಾಳಿ ನಡೆಸಿತು. ಈ ಮೋಸದ ಆಕ್ರಮಣದಲ್ಲಿ ಇವಳಿಗೆ ಹಿನ್ನಡೆ ಉಂಟಾಯಿತು. ಈ ಸಂದರ್ಭದಲ್ಲಿ ಆನೆಯನ್ನೇರಿ ಯುದ್ಧ ನಡೆಸುತ್ತಿದ್ದಳು. ಕತ್ತಲೆ ಹಾಗೂ ಅನಿರೀಕ್ಷಿತ ದಾಳಿಯಾದುದರಿಂದ ಶತ್ರುಪಡೆಯ ಆಯುಧದಿಂದ ಘಾಸಿಗೊಂಡಳು ಹಾಗೂ ತನ್ನ ಪ್ರಜ್ಞೆಯನ್ನು ಕಳೆದುಕೊಂಡಳು. ಸ್ವಲ್ಪ ಸಮಯದ ನಂತರ ಪ್ರಜ್ಞೆ ಬಂದಾಗ ಇವಳು ತನ್ನ ಆನೆಯ ಸಾರಥಿಗೆ ತನ್ನನ್ನು ಕೊಲ್ಲಬೇಕೆಂದು ಆಜ್ಞೆ ಮಾಡಿದಳು.
ಆದರೆ ಅವಳ ಉಪ್ಪಿನ ಋಣದಿಂದಿರುವ ಹಾಗೂ ತನ್ನ ರಾಜ್ಯದ ರಾಣಿಯನ್ನು ಕೊಲ್ಲುವುದಾದರೂ ಹೇಗೆ ಎಂದು ಅವನು ತನ್ನ ರಾಣಿಯ ಆಜ್ಞೆಯನ್ನು ನಿರಾಕರಿಸಿದನು. ಇನ್ನು ಶರಣಾಗತಿಯಾಗಬೇಕೇ ಎಂಬ ಸಂಶಯ ಉಂಟಾಯಿತು. ಆದರೆ ವೀರವನಿತೆಯಾದ Rani Durgavathi ಅಂತಿಮವಾಗಿ ಶರಣಾಗತಿಗಿಂತ ಪ್ರಾಣತ್ಯಾಗವೇ ಒಳ್ಳೆಯದು ಎಂದು ತೀರ್ಮಾನಿಸಿದಳು. ತನ್ನ ಬಳಿ ಸದಾ ಇರುತ್ತಿದ್ದ ಭವಾನಿ ಕಟಾರಿಯಿಂದಲೇ ತನ್ನ ಎದೆಯನ್ನು ಸೀಳಿಕೊಳ್ಳುವ ಮೂಲಕ ಆತ್ಮಾಹುತಿ ಮಾಡಿಕೊಂಡಳು. ಇವಳಂತಹ ವೀರ ವನಿತೆಯನ್ನು ಪಡೆದ ನಮ್ಮ ಭಾರತ ಭೂಮಿಯೇ ಧನ್ಯ. ಇವಳ ಅಂದಿನ ನಿರ್ಧಾರವನ್ನು ನೆನಪಿಸಿಕೊಂಡರೆ ರೋಮಾಂಚನವಾಗುತ್ತದೆ ಎಂದು. ಅಂದರೆ ಇವಳ ಉದ್ದೇಶವೇನಿತ್ತು ಎಂದಾಗ, ಶತ್ರುವಿಗೆ ಶರಣಾಗುವುದಕ್ಕಿಂತ ವೀರಗತಿಯನ್ನು ಕಾಣುವುದು ಉತ್ತಮ ಎಂಬುದಾಗಿತ್ತು. ಇವಳು ಆತ್ಮಾಹುತಿಯಾದ ದಿನ 1564ರ ಜೂನ್ 24ರಂದು.
ಇಂತಹ ವೀರವನಿತೆ ನಮ್ಮ ಭಾರತ ಭೂಮಿಯಲ್ಲಿ ಜನಿಸಿದಳು ಅಂದರೆ ನಮಗೆ ಎಷ್ಟು ಹೆಮ್ಮೆಯ ವಿಷಯ ಅಲ್ವಾ? ಹಾಗಾಗಿ ಇವಳ ಸ್ಮರಣಾರ್ಥ ಇದುವರೆಗೂ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳು, ಸ್ಮಾರಕಗಳು ಮುಂತಾದ ಅಂಶಗಳನ್ನು ತಿಳಿಸ್ಕೊಟ್ರೆ ಕೇಳುಗರಿಗೂ ಕೂಡ ಹೆಮ್ಮೆ ಉಂಟಾಗತ್ತೆ.
ಹೌದು, ಇಂತಹ ಸಾಧಕಿಯ ನೆನಪುಗಳು ಇಂದಿಗೂ ಕೂಡ ಇದೆ. 1983ರಲ್ಲಿ ಮಧ್ಯಪ್ರದೇಶ ಸರ್ಕಾರ ಜಬಲ್ಪುರ್ ವಿಶ್ವವಿದ್ಯಾನಿಲಯವನ್ನು Rani Durgavathi ವಿಶ್ವವಿದ್ಯಾನಿಲಯ ಎಂದು ಮರುನಾಮಕರಣ ಮಾಡಿದರು. 24/6/1988ರಲ್ಲಿ ಇವಳ ಆತ್ಮಾಹುತಿಯ ದಿನದಂದು ರಾಣಿ ದುರ್ಗಾವತಿಯ ಸ್ಮರಣಾರ್ಥ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಜೂನ್ 20, 23ರಲ್ಲಿ ದಿನಾಂಕ 22ರಿಂದ 6 ದಿನಗಳ ಕಾಲ Rani Durgavathi ಸ್ಮರಣಾರ್ಥ ಗೌರವ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. Rani Durgavathi ಎಕ್ಸ್ಪ್ರೆಸ್ ಎಂಬ ರೈಲು ಸಂಚಾರ ಕೂಡ ಜಾರಿಯಲ್ಲಿದೆ. 14/7/2018ರಲ್ಲಿ ICGS Rani Durgavathi ರಕ್ಷಣಾ ಹಡಗಿಗೆ ಇವಳ ಹೆಸರನ್ನು ನಾಮಕರಣ ಮಾಡಲಾಗಿದೆ. ಜಬಲಪುರದಲ್ಲಿ ಇವಳ ಸ್ಮರಣಾರ್ಥ ಒಂದು ಸ್ಮಾರಕವನ್ನು ಕೂಡ ನಿರ್ಮಿಸಲಾಗಿದೆ. ಇವಳು ಹುತಾತ್ಮಳಾದ ದಿನವಾದ ಜೂನ್ 24ನ್ನು ಮಧ್ಯಪ್ರದೇಶದಲ್ಲಿ ಬಲಿದಾನ ದಿವಸವನ್ನಾಗಿ ಆಚರಿಸಲಾಗುತ್ತಿದೆ. ಇವಳ ಸವಿ ನೆನಪಿನಿಂದ ಮಹಿಳಾ ಸಶಕ್ತೀಕರಣವನ್ನು ರೂಪುಗೊಳಿಸಲು ಸಿದ್ಧಪಡಿಸಲಾಗುತ್ತಿದೆ. ರಾಣಿ ವೀರಾಂಗನ ಉದ್ಯಾನವನವು ಇವಳ 500ನೇ ವರ್ಷದ ನೆನಪಿಗಾಗಿ ಮಧ್ಯಪ್ರದೇಶದಲ್ಲಿ ಸಿದ್ಧವಾಗುತ್ತಿದೆ.
ಒಟ್ಟಾರೆಯಾಗಿ ವೀರಾಂಗನ ರಾಣಿ ದುರ್ಗಾವತಿಯನ್ನ ಯಾವ ರೀತಿಯಲ್ಲಿ ವರ್ಣಿಸಿ ನಮ್ಮ ಸಂದರ್ಶನವನ್ನ ಸಂಪೂರ್ಣಗೊಳಿಸೋಣ?
Rani Durgavathi 16ನೇ ಶತಮಾನದ ವೀರಾಂಗನೆ ಎಂದರೆ ತಪ್ಪಾಗದು. ಇವಳು ತನ್ನ ಬುದ್ಧಿವಂತಿಕೆ ಹಾಗೂ ಧೈರ್ಯ ಸಾಹಸದಿಂದ ಹಲವಾರು ಸವಾಲುಗಳನ್ನು ಎದುರಿಸಿದ ವೀರಮಹಿಳೆ.
ಮೊಘಲರ ಆಕ್ರಮಣದ ವಿರುದ್ಧ ಆಕೆಯ ರಕ್ಷಣಾ ಸಿದ್ಧತೆ ದಾಮೋ ಕದನದಲ್ಲಿ ಎದ್ದು ಕಾಣುತ್ತಿತ್ತು. ಮೊಘಲರ ವಿರುದ್ಧ ಹೋರಾಟವನ್ನು ಕಡೆಯ ತನಕ ನಡೆಸಿದ ವೀರವನಿತೆ ಇವಳು. ಇವಳು ಆನೆಯ ಮೇಲೆ ಕುಳಿತು ಹೋರಾಟ ಮಾಡುವ ಛಲವುಳ್ಳ ರಜಪೂತ ಮಹಿಳೆ. ಅಂದು ಅವಳು ನಡೆದುಕೊಂಡ ರೀತಿಯನ್ನು ಇಂದಿನ ನಮ್ಮ ಯುವಜನತೆ, ಅದರಲ್ಲೂ ಯುವತಿಯರು ಪ್ರೇರೇಪಣೆ ಪಡೆದುಕೊಳ್ಳಬೇಕಾಗಿದೆ. ಒಮ್ಮೆ ಇವಳು ರಣರಂಗದಲ್ಲಿ ಪ್ರವೇಶ ಮಾಡಿದಳು ಎಂದಾಗ ಅವಳು ವೀರಾವೇಶದಿಂದ ಹೋರಾಟ ಮಾಡುವ ಅದ್ಭುತ ಶಕ್ತಿ ಪಡೆದಿದ್ದಳು. ತನ್ನ ಅಂತಿಮ ಕ್ಷಣದಲ್ಲಿ ತನ್ನ ಸೋಲು ನಿಶ್ಚಯ ಎಂದಾಗ ತಾನು ಮೊಘಲರಿಗೆ ಶರಣಾಗತಳಾಗುವ ಬದಲು ಪ್ರಾಣತ್ಯಾಗ ಮಾಡುವ ಈ ವೀರವನಿತೆಯ ಶೌರ್ಯಕ್ಕೆ ನಾವು ಇಂದು ಕೂಡ ನಮನವನ್ನು ಸಲ್ಲಿಸಬಹುದು. ಇವಳ ಜೀವನ ಚರಿತ್ರೆ ನಮ್ಮ ಯುವ ಜನತೆಯನ್ನು ಹುರಿದುಂಬಿಸಿ ಇವರು ಅವಳ ಬದುಕನ್ನು ನೆನಪಿಸಿಕೊಂಡು ಕೆಚ್ಚೆದೆಯ ಬದುಕು ನಡೆಸಬೇಕು ಎಂಬುದೇ ನಮ್ಮ ಆಶಯ. ಆದುದರಿಂದ 500 ವರ್ಷಗಳ ನಂತರವೂ ಕೂಡ ನಾವು ಇವಳನ್ನು ಸ್ಮರಿಸಿಕೊಳ್ಳುತ್ತಿದ್ದೇವೆ ಎಂದರೆ ಇವಳ ಹಿನ್ನೆಲೆಯನ್ನು, ಬದುಕನ್ನು ಗೌರವಿಸಲೇಬೇಕಲ್ಲವೇ? ಮಧ್ಯಪ್ರದೇಶದ ಕೆಲವು ಭಾಗಗಳಲ್ಲಿ ಇಂದಿಗೂ ಹಲವು ಬುಡಕಟ್ಟು ಜನಾಂಗದವರು ಇವಳನ್ನು ಗೌರವಿಸುವುದನ್ನು ಕಾಣಬಹುದು. ಇಂತಹ ವೀರವನಿತೆ, ವೀರಾಂಗನೆ ರಾಣಿ ದುರ್ಗಾವತಿಗೆ ನಮ್ಮ ನಮನಗಳನ್ನು ಸಲ್ಲಿಸುವ ಮೂಲಕ ಇವಳ ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಳ್ಳುವ ಪ್ರಯತ್ನ ಇದಾಗಿತ್ತು. ಎಲ್ಲ ಕೇಳುಗರಿಗೆ ವಂದನೆಗಳು.
ಇಂತಹ ಅದ್ಭುತ ಅಂಶಗಳನ್ನು ಹಂಚಿಕೊಂಡ ಶ್ರೀಯುತ ಜಿ.ಎಸ್. ಗಣೇಶ್ ಸರ್ ಅವರಿಗೆ ನನ್ನ ಧನ್ಯವಾದಗಳು ಹಾಗೂ ಎಲ್ಲ ಕೇಳುಗರಿಗೆ ವಂದನೆಗಳು. ನಮಸ್ಕಾರ.
ಖಂಡಿತ. ಹಾಗೆ ಉತ್ತಮ ಪ್ರಶ್ನೆಗಳನ್ನು ಕೇಳುವ ಮೂಲಕ ನಮ್ಮ ಕೇಳುಗರಿಗೆ ದುರ್ಗಾವತಿಯ ಪರಿಚಯ ಮಾಡಿಕೊಟ್ಟ ಶ್ರೀಮತಿ Meghana ರಾವ್ರವರಿಗೂ ಕೂಡ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲ ಕೇಳುಗರಿಗೆ ಧನ್ಯವಾದಗಳು.
ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃಹೃದಯಿ.
ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.